ಕೈ ಮುಗಿದು ಹಾಡುವೆ ಸಭೆಕೆನ, ಕೈ ಮುಗಿದು ಹಾಡುವೆ ಸಭೆಕೆನ, ಚಿತ್ತವಿಟ್ಟ ಕೇಳಬೇಕ್ರಿ ಸುತ್ತೇನ ಜನ ದೈವ ದೇವರೇನ.
ಕೈ ಮುಗಿದು ಹಾಡುವೆ ಸಬೇಕಿನ್ನ, ಕೈ ಮುಗಿದು ಹಾಡುವೆ ಸಬೇಕಿನ್ನ, ಚಿತ್ತವಿಟ್ಟ ಕೇಳಬೇಕ್ರಿ ಸುತ್ತೇ ಜನ ದೇವ ದೇವರಿನ್ನ.
ಕೈ ಮುಗಿದು ಹಾಡುವೆ ಸಭೆಕೆನ, ಕೈ ಮುಗಿದು ಹಾಡುವೆ ಸಭೆಕೆನ, ಚಿತ್ತವಿಟ್ಟ ಕೇಳಬೇಕ್ರಿ ಸುತ್ತೇನ ಜನ ದೈವ ದೇವರೇನ.
ಕೈ ಮುಗಿದು ಹಾಡುವೆ ಸಬೇಕಿನ್ನ, ಹೇ ಕೈ ಮುಗಿದು ಹಾಡುವೆ ಸಬೇಕಿನ್ನ, ಚಿತ್ತವಿಟ್ಟ ಕೇಳಬೇಕ್ರಿ ಸುತ್ತೇನ ಜನ ದೈವ ದೇವರಿನ್ನ.
ನಾಬೇ ಸಾಬ್ರು ಹುಟ್ಟುವ ಮೋನ, ನಾಬೇ ಸಾಬ್ರು ಹುಟ್ಟುವ ಮೋನ, ದಾರಿ ಕಾಯತಿತ್ತು ಅಲ್ಲಿ ಎಷ್ಟೋ ಜನ, ಒಂದು ದಾರಿ ಕಾಯತಿತ್ತು ಅಲ್ಲಿ ಎಷ್ಟೋ ಜನ, ಪಾವನ ಮಾಡುದಕ ಮಕ್ಕೇಕಿನ ಕೇಳರಿ ಪುರಾಣವನ್ನ.
ಪಾವನ ಮಾಡುಕ ಮಕ್ಕೆ ಕಣ್ಣ ಕೇಳಿ ಕುರಾನವನ್ನ.
ಹೇ ಪಾವನ ಮಾಡುದಕ ಮಕ್ಕೇಕಿನ ಕೇಳರಿ ಪುರಾಣವನ್ನ.
ಹೇ ಪಾವನ ಮಾಡುಕ ಮಕ್ಕೆ ಕಣ್ಣ ಕೇಳಿ ಕುರಾನವನ್ನ.
ನಾಬೇ ಸಾಬ್ರು ಹೊಟ್ಟೆಗತಾನ, ನಾಬೇ ಸಾಬ್ರು ಹೊಟ್ಟೆಗತಾನ, ತಂದೆ ಅಬ್ದುಲ್ ತೀರಿಕೊಂಡ್ರು ಕೇಳರಿನ್ನ, ಒಂದು ತಂದೆ ಅಬ್ದುಲ್ ತೀರಿಕೊಂಡ್ರು ಕೇಳರಿನ್ನ, ಮೋಜಂದಾಗ ಆಮೇನ ಇದ್ದಾಳಿನ ತಾಯಿ ಆಮೇನ.
ಮೋಜದಾಗ ಮೀನ ಇದ್ದಾಳೆನ್ನ ತಾಯಿ ಅಮೀನನ್ನ.
ಹೇ ಮೋಜಂದಾಗ ಆಮೇನ ಇದ್ದಾಳೆನ ತಾಯಿ ಆಮೇನ.
ಮೋಜದಾಗ ತಾಯಿನ ಇದ್ದಾಳೆನ್ನ ತಾಯಿ ಅಮೀನನ್ನ.
ಎಷ್ಟೋ ಚಿಕಿತ್ಸರ ಒಂದೇರೋನ, ಎಷ್ಟೋ ಚಿಕಿತ್ಸರ ಒಂದು ಕೋನ, ಏಸ ಚಿಕ್ಕಿ ಇದ್ದು ಅಲ್ಲಿ ಸರದಾಗೆನ್ನ, ಒಂದು ಏಸ ಸಿಕ್ಕಿ ಇದ್ದು ಅಲ್ಲಿ ಸರದಾಗೆನ್ನ. ತಿಳದ ಹೋಗಲು ನಿಮ್ಮ ಶಾಣೆತನ ಕರಸುವ ಸಾಧನ.
ತಿಳದ ಹೋಗಲು ನಿನ್ನ ಶಾಣೆತನ ಕರ್ಸ ಹೊಸ್ತಾದನ.
ತಿಳದ ಹೋಗಲು ನಿಮ್ಮ ಶಾಣೆತನ ಕರಸುವ ಸಾಧನ.
ತಿಳದ ಹೋಗಲು ನಿಮ್ಮ ಶಾಣೆತನ ಕರ್ಸ ಹೊಸ್ತಾದನ.
ಆಕಾಶವಾಣಿಯ ತಾಯಿಯ ಅಮೀನ, ಆಕಾಶವಾಣಿಯ ತಾಯಿಯ ಅಮೀನ, ಮಾಂಬು ಚಿಕ್ಕಿ ಒಳಗಿನ ಸಪ್ಪಾಳೆನ, ಒಂದು ಮಾಂಬು ಚಿಕ್ಕಿ ಒಳಗಿನ ಸಪ್ಪಾಳೆನ. ರಸೂಲ ಬರ್ತಾನವ್ವ ಹಿಡಿಯ ಕೋನ ಎಚ್ಚರಾಗಾಳೆನ.
ರಾಸೋಲ ಬರ್ತಾನವ್ವ ಹಿಡಿಯ ಕೋಣ ಎಚ್ಚರಾಗ್ಯಾಳಣ್ಣ.
ರಸೂಲ ಬರ್ತಾನವ್ವ ಹಿಡಿಯ ಕೋನ ಎಚ್ಚರಾಗಾಳೆನ.
ರಸೋಲ ಬರ್ತಾನವ್ವ ಹಿಡಿಯ ಕೋಣ ಎಚ್ಚರಾಗ್ಯಾಳಣ್ಣ.
ಹಗಲ ಹೋಗಿ ಮೂರ ಸಂಜೆ ಆಗಿತ್ತು ಅಣ್ಣ, ಹಗಲ ಹೋಗಿ ಮೂರ ಸಂಜೆ ಆಗಿತ್ತು ಅಣ್ಣ, ಚಿಕ್ಕಿ ಒಳಗಿನ ಬೆಳಕ ಅಲ್ಲಿ ಬಂದೇ ತಣ್ಣ, ಒಂದು ಚಿಕ್ಕಿ ಒಳಗಿನ ಬೆಳಕ ಅಲ್ಲಿ ಬಂದೇ ತಣ್ಣ. ತಾಯಿಯ ಸನಿಯಕ್ಕ ಬಂದ ಕಿರಣ ಕಳಿಯ ಬಂದವ್ರಣ್ಣ.
ತಾಯಿಯ ಸನಿಯಕ ಬಂದ ಕಿರಣ ಕಳಿಯ ಬಂದವರಣ್ಣ.
ತಾಯಿಯ ಸನಿಯಕ್ಕ ಬಂದ ಕಿರಣ ಕಳಿಯ ಬಂದವ್ರಣ್ಣ.
ತಾಯಿಯ ಸನಿಯಕ ಬಂದ ಕಿರಣ ಕಳಿಯ ಬಂದವರಣ್ಣ.
ಮಾಂಬ ಚಿಕ್ಕಿಯ ಬ್ಯಾಡೋ ಅಣ್ಣ, ಮಾಮೋ ಚಿಕ್ಕಿಯ ಮಾರಿ ಬ್ಯಾಡೋ ಅಣ್ಣ. ಸೋಲಗೆತ್ತಿ ತಾಯಿ ಮುಂದ ಕುಂತಾಳಣ್ಣ, ಹೌದು ಸೋಲಗೆತ್ತಿ ತಾಯಿ ಮುಂದ ಕುಂತಾಳಣ್ಣ. ಸೋಲಗೆತ್ತಿ ಹೆಸರ ಹೇಳೋ ನಿನ್ನ ಚಿಕ್ಕಿ ಹೆಸರ ಏನ?
ಸೋಲಗಿತ್ತಿ ಹೆಸರ ಹೇಳೋ ನಿನ್ನ ಚಿಕ್ಕ ಹೆಸರ ಏನ?
ಸೋಲಗೆತ್ತಿ ಹೆಸರೇನು ಹೇಳೋ ಏನ, ಚಿಕ್ಕಿ ಹೆಸರ ಏನ?
ಸೋಲಗಿತ್ತಿ ಹೆಸರ ಹೇಳೋ ನಿನ್ನ ಸುಂದರ ಹೆಸರ ಏನ?
ಹೆಸರ ಇಡುವುದು ದೇಗಲವೇನ, ಹೆಸರ ಇಡುವುದು ದೇಗಲವೇನ. ಮಾಮು ಅಕ್ಷರ ಮಮ್ಮದನ, ಅದು ಮಾಮ ಹೇಳರಿ ಮಮ್ಮದನ. ದೇವಕ್ಕೆ ದೇವಗಣ್ಣರ ಬಂದಾರಣ್ಣ, ಅವರ ಹೆಸರೇನಣ್ಣ?
ದೇವಾಕಿ ದೇವಗಣ್ಯರ ಬಂದಾರಣ್ಣ, ಅವರ ಹೆಸರ ಏನ?
ದೇವಕ್ಕೆ ದೇವಗಣ್ಣರ ಬಂದಾರಣ್ಣ, ಅವರ ಹೆಸರೇನಣ್ಣ?
ದೇವಾಕಿ ದೇವಗಣ್ಣರ ಬಂದಾರಣ್ಣ, ಅವರ ಹೆಸರ ಏನ?
ಆರ ವರ್ಷದ ಮಮ್ಮದ ಶರಣ, ಆರು ವರ್ಷದ ಮಮ್ಮದ ಶರಣ. ಮುತ್ಯಾನ ಹಂತಕ ಜ್ವಾಕೆ ತನ, ಒಂದು ಮುತ್ಯಾನ ಹಂತಕ ಜ್ವಾಕೆ ತನ. ಮುತ್ಯಾನ ಹೆಸರ ಹೇಳೋ ಜನ ಬಿಡುವುದಿಲ್ಲೋ ನಿನ್ನ.
ಮುತ್ಯಾನ ಹೆಸರ ಹೇಳೋ ಜನ ನಿನ್ನ ಬೀಳೋ ನಿನ್ನ.
ಮುತ್ಯಾನ ಹೆಸರ ಹೇಳೋ ಜನ ಬಿಡುವುದಿಲ್ಲೋ ನಿನ್ನ.
ಮುತ್ಯಾನ ಹೆಸರ ಹೇಳೋ ಜನ ಬಿಡೋದಿಲ್ಲೋ ನಿನ್ನ.
ನಾಲ್ಕು ವರ್ಷದ ಮಮ್ಮದ ಶರಣ, ನಾಲ್ಕು ವರ್ಷದ ಮಮ್ಮದ ಶರಣ. ಜರತಕ ಹೋಗ್ಯಾಳು ತಾಯೇ ಅಮಿನ, ಹೌದು ಜರತಕ ಹೋಗ್ಯಾಳು ತಾಯೇ ಅಮಿನ. ಸತ್ತಾಳು ಕೇಳರಿ ಅಲ್ಲೇ ಸ್ಥಾನ ಯಾವ ಊರಾಗಿನ?
ಸತ್ತಾಳೋ ಕೇಳರಿ ಅಲ್ಲೇ ಸ್ಥಾನ ಯಾವ ಊರಾಗಿನ?
ಸತ್ತಾಳು ಕೇಳರಿ ಅಲ್ಲೇ ಸ್ಥಾನ ಯಾವ ಊರಾಗಿನ?
ಸತ್ತಾಳೋ ಕೇಳರಿ ಅಲ್ಲೇ ಸ್ಥಾನ ಯಾವ ಊರಾಗಿನ?
ಮುತ್ತ ಸತ್ತ ಮ್ಯಾಲ ಕಾಕನ ಟಾಣ, ಮುತ್ತ ಸತ್ತ ಮ್ಯಾಲ ಕಾಕನ ಟಾಣ, ಕಾಕನ ಹೆಸರ ಹೇಳೋ ಎನ್ನ, ಹೌದು ಕಾಕನ ಹೆಸರ ಹೇಳೋ ಎನ್ನ, ನಮಗ ನಿಮಗ ಬಿದ್ದೈತೆನ ಆಗಲಿ ಜಾಹೀರತನ.
ನಮಗ ನಿಮಗ ಬಿದ್ದೇತನ ಆಗಲ ಜಾಯಿರ್ತಾನ.
ನಮಗ ನಿಮಗ ಬಿದ್ದೈತೆನ ಆಗಲಿ ಜಾಹೀರತನ.
ನಮಗ ನಿಮಗ ಬಿದ್ದೇತನ ಆಗಲ ಜಾಯಿರ್ತಾನ.
ಕತಿ ಜನ ಗೋಡ ಮದವಿಯ ಸಂಭ್ರಮ, ಕತಿ ಜನ ಗೋಡ ಮದವಿಯ ಸಂಭ್ರಮ, ಮದುವೆ ವಯಸ್ಸ ಎಷ್ಟಿತ್ತು ಮಮ್ಮದನ, ಹೌದು ಮದುವೆ ವಯಸ್ಸ ಎಷ್ಟಿತ್ತು ಮಮ್ಮದನ, ಎಷ್ಟು ವಯಸ್ಸ ಇತ್ತು ಬೇಬಿ ಕತೆ ಜನ ಹೇಳಿ ಕೊಡೋ ನೀನ.
ಎಷ್ಟು ವಯಸ್ಸಿತ್ತು ನಿನ್ನ ಖಾತೆ ಜನ ಹೇಳಿಕೊಡು ನೀನ.
ಹೇ, ಎಷ್ಟು ವಯಸ್ಸ ಇತ್ತು ಬೇಬಿ ಕತೆ ಜನ ಹೇಳಿ ಕೊಡೋ ನೀನ.
ಎಷ್ಟು ವಯಸ್ಸಿತ್ತು ನಿನ್ನ ಖಾತೆ ಜನ ಹೇಳಿಕೊಡು.
ಜಮತ ತಗದರು ನಬಿ ಸಬ ಶರಣ, ಜಮತ ತಗದರು ನಬಿ ಸಬ ಶರಣ, ಏಸು ಮಂದಿ ಶರಣರಿದ್ರು ಜಮಾತ್ಕೆನ್ನ, ಹೌದು ಏಸು ಮಂದಿ ಶರಣರಿದ್ರು ಜಮಾತ್ಕೆನ್ನ, ಮೊಟ್ಟ ಮೊದಲ ಮಾಸುತ್ತಿಯಲ್ಲಿ ತಣ್ಣ ಅದರ ಹೆಸರೇ ನನ್ನ.
ಹೇ ಮೊಟ್ಟ ಮೊದಲ ಮಾಸುತ್ತಿಯಲ್ಲೇ ತನ್ನ ಅದರ ಹೆಸರ ಏನ?
ಹೇ, ಮೊಟ್ಟ ಮೊದಲ ಮಾಸುತ್ತಿಯಲ್ಲಿ ತಣ್ಣ ಅದರ ಹೆಸರೇ ನನ್ನ.
ಹೇ ಮೊಟ್ಟ ಮೊದಲ ಮಾಸುತ್ತಿಯಲ್ಲೇ ತನ್ನ ಅದರ ಹೆಸರ ಏನ?
ಮೂರು ಕಟ್ಟಿ ಕಟ್ಟರು ನಬಿ ಸಬ ಶರಣ, ಮೂರು ಕಟ್ಟಿ ಕಟ್ಟರು ನಬಿ ಸಬ ಶರಣ, ಮಸೂತಿ ಕಟ್ಟರು ಕೇಳೋ ಅಣ್ಣ, ಹೌದು ಮಸೂತಿ ಕಟ್ಟರು ಕೇಳೋ ಅಣ್ಣ, ಮೂರು ಕಟ್ಟಿ ಹೆಸರ ಹೇಳೋ ನಿನ್ನ ಚಿರ ಬ್ಯಾಡೋ ಸುಮನ.
ಹೇ ಮೂರು ಕಟ್ಟಿಯ ಹೆಸರ ಹೇಳೋ ನಿನ್ನ ಚಿರ ಬ್ಯಾಡೋ ಸುಮನ.
ಹೇ, ಮೂರು ಕಟ್ಟಿ ಹೆಸರ ಹೇಳೋ ನಿನ್ನ ಚಿರ ಬ್ಯಾಡೋ ಸುಮನ.
ಹೇ ಮೂರು ಕಟ್ಟಿಯ ಹೆಸರ ಹೇಳೋ ನಿನ್ನ ಚಿರ ಬ್ಯಾಡೋ ಸುಮನ.
ಏಳುನೂರ ಎಂಬತ್ತರ ಅಂಕವ ಏನ, ಏಳುನೂರ ಎಂಬತ್ತರ ಅಂಕವ ಏನ ಏನ ಅರ್ಥ ಕೊಡತೈತಿ ಹೇಳೋ ಅಣ್ಣ. ಹೌದು, ಏನ ಅರ್ಥ ಕೊಡತೈತಿ ಹೇಳೋ ಅಣ್ಣ. ಒಂದೊಂದ ಅರ್ಥ ಮಾಡಿ ಹೇಳೋ ನೀನ, ನಿನ್ನ ಬಿಡುವುದಿಲ್ಲಣ್ಣ.
ಒಂದೊಂದ ಅರ್ಥ ಮಾಡಿ ಹೇಳೋ ನಿನ್ನ ನಿನ್ನ ಬಿಡುವುದಿಲ್ಲ.
ಒಂದೊಂದ ಅರ್ಥ ಮಾಡಿ ಹೇಳೋ ನೀನ, ನಿನ್ನ ಬಿಡುವುದಿಲ್ಲಣ್ಣ.
ಒಂದೊಂದ ಅರ್ಥ ಮಾಡಿ ಹೇಳೋ ನಿನ್ನ ನಿನ್ನ ಬಿಡುವುದಿಲ್ಲ.
ಮೂರು ಮಂದಿ ಶಿವದೂತನ ಬೆಸಬ ಶರಣ, ಮೂರು ಮಂದಿ ಶಿವದೂತನ ಬೆಸಬ ಶರಣ, ಮೂರು ಕೆಲಸ ಮಾಡೋದಕ್ಕ ಬಂದಾರಣ್ಣ. ಹೌದು, ಮೂರು ಕೆಲಸ ಮಾಡೋದಕ್ಕ ಬಂದಾರಣ್ಣ. ಉತ್ಪತ್ತಿ ತಾರಣ ಲಯಕಿನ ಅವರ ಹೆಸರೇನಣ್ಣ?
ಉತ್ಪತ್ತಿ ತಾರಕ ಲಯಗಿನ ಅವರ ಹೆಸರ ಏನ?
ಉತ್ಪತ್ತಿ ತಾರಣ ಲಯಕಿನ ಅವರ ಹೆಸರೇನಣ್ಣ?
ಉತ್ಪತ್ತಿ ತಾರಣ ಲಯಕಿನ ಅವರ ಹೆಸರ ಏನ?
ಹದಿನೆಂಟ ವರ್ಷದ ಒಂದೇ ರಾತ್ರಿನ, ಹದಿನೆಂಟ ವರ್ಷದ ಒಂದೇ ರಾತ್ರಿನ ಮೈರಾಜಕ್ಕ ಹೋಗಿ ಬಂದ್ರು ಪೈಗಾಂಬರನ. ಹೌದು, ಮೈರಾಜಕ್ಕ ಹೋಗಿ ಬಂದ್ರು ಪೈಗಾಂಬರನ. ಒಂದೊಂದ ವರುಷದ ಹೆಸರ ಏನ ಬೆಳಗ ಬಡದೇತೇನ.
ಒಂದೊಂದ ವರ್ಷದ ಹೆಸರ ಏನ ತಿಳಿದ ಬರದೇತಣ್ಣ.
ಒಂದೊಂದ ವರುಷದ ಹೆಸರ ಏನ ಬೆಳಗ ಬಡದೇತೇನ.
ಒಂದೊಂದ ಹೆಸರ ಹೇಳೋ ನಿನ್ನ ತಿಳಿದ ಬಡದೇತಣ್ಣ.
ನಾಬೆ ಸಾಬ್ರೋ ಮೈರಸ್ಕ ಪಯ್ಯಣ, ನಾಬೆ ಸಾಬ್ರೋ ಮೈರಸ್ಕ ಪಯ್ಯಣ, ಕರಿಲಕ್ಕ ಯಾರಲ್ಲಿ ಬಂದೇತ್ರಣ್ಣ? ಹೌದು, ಕರಿಲಕ್ಕ ಯಾರಲ್ಲಿ ಬಂದೇತ್ರಣ್ಣ? ತಾರೀಕು ವಾರ ಯಾವ್ದಿತ್ತೋ ಹೇಳೋ ಅಣ್ಣ, ತೀರ ಬ್ಯಾಡೋ ಸುಮನ.
ತಾರೀಖ ವಾರ ಯಾವುದಿತ್ತು ಹೇಳೋ ಅಣ್ಣ, ಚಿರ ಬ್ಯಾಡೋ ಸುಮನ.
ತಾರೀಕು ವಾರ ಯಾವ್ದಿತ್ತೋ ಹೇಳೋ ಅಣ್ಣ, ತೀರ ಬ್ಯಾಡೋ ಸುಮನ.
ತಾರೀಖ ವಾರ ಯಾವುದಿತ್ತು ಹೇಳೋ ಅಣ್ಣ, ಚಿರ ಬ್ಯಾಡೋ ಸುಮನ.
ಮೈರಸ ಹೋದಾಗ ನಬೆ ಸಬ ಶರಣ, ಮೈರಸ ಹೋದಾಗ ನಬಿ ಸಾಬ ಶರಣ, ಯಾವ ಬಣ್ಣಿನ ಕುದುರೆ ಎತ್ತೋ ಹೇಳೋ ಅಣ್ಣ. ಹೌದು, ಯಾವ ಬಣ್ಣಿನ ಕುದುರೆ ಎತ್ತೋ ಹೇಳೋ ಅಣ್ಣ. ಕುದುರೆ ಹೆಸರ ಹೇಳಬೇಕು ಈಗ ನೀನ ಹೇಳ್ತಿ ದೊಡ್ಡ ಸ್ಥಾನ.
ಹೇ, ಕುದುರೆ ಹೆಸರ ಹೇಳಬೇಕು ಈಗ ನೀನ ಹೇಳ್ತಿ ದೊಡ್ಡ ಸ್ಥಾನ.
ಹೇ, ಕುದುರೆ ಹೆಸರ ಹೇಳಬೇಕು ಈಗ ನೀನ ಹೇಳ್ತಿ ದೊಡ್ಡ ಸ್ಥಾನ.
ಹೇ, ಕುದುರೆ ಹೆಸರ ಹೇಳಬೇಕು ಈಗ ನೀನ ಹೇಳಿ ದೊಡ್ಡ ಸ್ಥಾನ.
ಮೈರಾಜ ಅಂದರ ಸ್ವರ್ಗದ ಕೋನ, ಮೈರಾಜ ಅಂದರ ಸ್ವರ್ಗದ ಕೋನ. ಯಾವ ಕೆಲಸ ಮಾಡಿ ಬಂದ್ರು ಪೈಗಂಬರನ. ಹೌದು, ಯಾವ ಕೆಲಸ ಮಾಡಿ ಬಂದ್ರು ಪೈಗಂಬರನ. ಏಸು ಮಂದಿ ಪೈಗಂಬರಿದ್ರು ಅಲ್ಲೇ ಸ್ಥಾನ, ಅವರ ಹೆಸರೇ ನನ್ನ.
ಏ, ಏಸ ಮಂದಿ ಪೈಗಂಬ್ರಿದ್ರು ಅಲ್ಲೇ ಸ್ಥಾನ, ಅವರ ಹೆಸರ ಏನ?
ಏ, ಏಸು ಮಂದಿ ಪೈಗಂಬರಿದ್ರು ಅಲ್ಲೇ ಸ್ಥಾನ, ಅವರ ಹೆಸರೇ ನನ್ನ.
ಹೇ, ಏಸ ಮಂದಿ ಪೈಗಂಬ್ರಿದ್ರು ಅಲ್ಲೇ ಸ್ಥಾನ, ಅವರ ಹೆಸರ ಏನ?
ಮಮ್ಮದ ಪೈಗಂಬರ ಪ್ರಾಣ ಬಿಡುಸ್ತಾನ, ಮಮ್ಮದ ಪೈಗಂಬರ ಪ್ರಾಣ ಬಿಡುಸ್ತಾನ. ವಯಸ್ಸು ಎಷ್ಟ ಇತ್ತ ಹೇಳು ಈಗ ನೀನ. ಒಂದು ವಯಸ್ಸು ಎಷ್ಟ ಇತ್ತ ಹೇಳು ಈಗ ನೀನ.
ಎಷ್ಟ್
ಬಾಳ ದಿವಸ ನಡೆದಿತ್ತು ಒಗದಾಟಿನ ತಿಳಿಸು ಮಜಕೂರಿನ.
ಹೇ, ಬಾಳ ದಿವಸ ನಡೆದಿತ್ತು ಒಗದಾಟನ್ನ ತಿಳಿಸೋ ನಿಲ್ಕೂರಣ್ಣ.
ಹೇ, ಬಾಳ ದಿವಸ ನಡೆದಿತ್ತು ಒಗದಾಟಿನ ತಿಳಿಸು ಮಜಕೂರಿನ.
ಹೇ, ಬಾಳ ದಿವಸ ನಡೆದಿತ್ತು ಒಗದಾಟನ್ನ ತಿಳಿಸೋ ಮಜಕೋರಣ್ಣ.
ಕೂರಣ ಓದಿ ಬರಿಬೇಕು ಕವನ, ಕೂರಣ ಓದಿ ಬರಿಬೇಕು ಕವನ. ಸಿಕ್ಕ ಸಿಕ್ಕವರಿಗೆಲ್ಲ ತಿಳಿದೇಲಣ್ಣ. ಹೌದು, ಸಿಕ್ಕ ಸಿಕ್ಕವರಿಗೆಲ್ಲ ತಿಳಿದೇಲಣ್ಣ. ದಾರಿ ಸಿಕ್ಕಿಲ್ಲ ಅಂತೀವಿ ಓದವ್ರಿಗೆನ್ನ ಓದಿ ತಿಳ್ಕೋರಣ್ಣ.
ಹೇ, ದಾರಿ ಸಿಕ್ಕಿಲ್ಲ ಅಂತೇಳಿ ಓದವ್ರಿನ್ನ ಓದಿ ತಿಳ್ಕೋರಿನ.
ಹೇ, ದಾರಿ ಸಿಕ್ಕಿಲ್ಲ ಅಂತೀವಿ ಓದವ್ರಿಗೆನ್ನ ಓದಿ ತಿಳ್ಕೋರಿನ.
ಹೇ, ದಾರಿ ಸಿಕ್ಕಿಲ್ಲ ಅಂತೇಳಿ ಓದವ್ರಿನ್ನ ಓದಿ ತಿಳ್ಕೋರಿನ.
ಒದರಡ ಓರ ಜಮೀರ ಬಸವಣ್ಣ ವಜರಡ ಓರ ಜಮೀರ ಬಸವಣ್ಣ ಹುಸೇನ್ ಮುಲ್ಲ ಕವಿ ಮಾಡಿ ಕೊಟ್ಟಾರಣ್ಣ. ಹೌದು, ಹುಸೇನ್ ಮುಲ್ಲ ಕವಿ ಮಾಡಿ ಕೊಟ್ಟಾರಣ್ಣ. ಕುರಾಣ ಓದಿ ಬರದಾರಣ್ಣ, ಅವರಿಗೆ ಶರಣಾತ್ರಣ್ಣ.
ಕುರಾಣ ಓದಿ ಬರದಾರಣ್ಣ, ಅವರಿಗೆ ಶರಣಾತ್ರಣ್ಣ.
ಹೇ, ಕುರಾಣ ಓದಿ ಬರದಾರಣ್ಣ, ಅವರಿಗೆ ಶರಣಾತ್ರಣ್ಣ.
ಹೇ, ಕುರಾಣ ಓದಿ ಬರದಾರಣ್ಣ, ಅವರಿಗೆ ಶರಣಾತ್ರಣ್ಣ.
ಮೈಕ್ ತಾಗ ಯಾಕೆ ತೆದಿ ಮಾಡ್ಲಾ ಐತಿ? ಮಲ್ಲಿಕಾರ್ಜುನ ಕಾಕ ಅಲ್ಗೊಂಡ್ ಮುತ್ಯ ಕೊಳ್ಳೋಳಿ ಸಾಕಿನ ವಜ್ರವಾಡಿ ಇವರಾದರೂ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಒಂದು ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಈ ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿಯಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ನಿಂಗೊಂಡ ಗುರುಬಸವ ನಿಂಗೊಂಡ ನಿಂಗೊಂಡನ
ನಿಂಗೊಣ್ಣನ ಗುರುಬಸ್ಕಾಕ ಬಿರಾದಾರ್ ಸಾಕಿನ ವಜ್ರವಾಡಿ ಇವರಾದರೂ ಕೂಡ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿಯಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಸುರೇಶ್ ಕಾಕ ರಾವ್ ಬಿರಾದರ್.
ಸುರೇಶ್ ಅಣ್ಣ ರಾಸವ್ ಕಾಕ ಬಿರಾದಾರ ಸಾಕಿನ ವಜ್ರವಾಡಿ ಇವರಾದರೂ ಕೂಡ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿಯಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ನಿಂಗೊಂಡ ಬಸಪ್ಪ ಬಿರಾದರ್ ಸಂಬಾರ
ನಿಂಗೋಣ್ಣನ ಬಸವಣ್ಣ ಕಾಕ ಬಿರಾದಾರ್ ಸಾಕಿನ ವಜ್ರವಾಡಿ ಇವರಾದರೂ ಕೂಡ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿ ಅಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಪ್ರಕಾಶ್ ವಿಠಲ್ ಮೇತ್ರಿ ಪ್ರಕಾಶ್ ವಿಠಲ್ ಮೇತ್ರಿ.
ಪ್ರಕಾಶನ್ನ ವಿಠಲ್ ಕಾಕ ಮೇತ್ರಿ ಸಾಕಿನ ವಜ್ರವಾಡ ಇವರಾದರೂ ಕೂಡ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿ ಅಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಡೆಪ್ಯೂಟಿ ಸರ್ಪಂಚ್ ರವಿ ಅಣ್ಣ ರಾವ್
ಡಿಪ್ಯೂಟಿ ಸರ್ಪಂಚರು
ರವಿ ಅಣ್ಣ ರಾವ್
ರವಿ ಅಣ್ಣ ರಾಸವ್ ಕಾಕ ಖಲಾಟೆ ಸಾಕಿನ ಸಾಕಿನ ವಜ್ರವಾಡಿ ಇವರಾದರೂ ಕೂಡ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ.
ವಜ್ರವಾಡ.
ಅವರಿಗೆ ಮತ್ತು ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿ ಅಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಮತ್ತೆ ಯಾರು?
ಹಾಂ, ಇರಲಿ.
ಯಾವ ನಮ್ಮ ಸ್ವಾದರ ಮಾವನಾಗಿರ್ತಕ್ಕಂಥ ಗುರುಬಸು ಮಾಮ ಕಾಡಪ್ ಮುತ್ಯ ಹಂಡಿಗೆ ಸಾಕಿನ್ ಏಕೊಂಡಿ ಇವರಾದರೂ ಕೂಡ ಇನ್ನ ಮರಿವಾಯ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದಭರಿತರಾಗಿ ಒಂದೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಈ ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿ ಅಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟು ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ನಾನು ಸ್ವೀಕಾರ ಮಾಡುತ್ತೇನೆ.
ಹ್ಞೂ ಹಾಶಿಮ್ ಪೀರ್ ಜಲಾಲ್ ಮುಲ್ಲಾ ಸಾಕಿನ್ ವಜ್ರ. ಹಾಶಿಮ್ ಪೀರ್.
ಆಸಿಂ ಪೀರನ್ನ ಜಲಾಲ್ ಮುಲ್ಲಾ ಸಾಕಿನ್ ವಜ್ರವಾಡಿ ಇವರಾದರೂ ಕೂಡ ಇನ್ನ ಮರಿವಾಯ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ ಇಪ್ಪತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಈ ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿ ಅಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹನುಮನ ಸ್ವೀಕಾರ ಮಾಡುತ್ತೇನೆ.
ಸರ್ದಾರ್ ಜಂಗಲಿ ಮುಲ್ಲಾ ಸಾಕಿನ್ ವಜ್ರ.
ಸರ್ದಾರನ ಜಂಗ್ಲಿ ಕಾಕಾ ಮುಲ್ಲಾ ಸಾಕಿನ ವಜ್ರವಾಡಿ ಇವರಾದರೂ ಕೂಡ ಇನ್ನ ಮರಿವಾಯ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದ ಭರಿತರಾಗಿ
ಹ್ಞೂ
ಇಪ್ಪತ್ತು ರೂಪಾಯಿ
ಎಷ್ಟು ಕೊಟ್ಟದ್ರಿ?
ಇಪ್ಪತ್ತು.
ಇಪ್ಪತ್ತು ರೂಪಾಯಿ.
ಹ್ಞೂ
ಇಪ್ಪತ್ತು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಈ ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿ ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲಿ ಎಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹನುಮನ ಸ್ವೀಕಾರ ಮಾಡುತ್ತೇನೆ.
ಹಾಂ ಗಂಗಣ್ಣ ಸಿದ್ದಪ್ಪ ಕೋಳಿ ಇಪ್ಪತ್ತು ರೂಪಾಯಿ.
ಗಂಗಣ್ಣನ ಸಿದ್ದಾತ್ಮತ್ಯ ಕೋಳಿ ಸಾಕಿನ ವಜ್ರವಾಡಿ ಇವರಾದರೂ ಕೂಡ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ಇಪ್ಪತ್ತು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಈ ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿ ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲಿ ಎಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಹ್ಞೂ ಶಾರುಖ್ ಕೇರುಬಾ ಹೊನ್ಕಂಡೆ ಡಾಕ್ಟರ್ ಡಾಕ್ಟರ್ ಶಾರುಖ್.
ಡಾಕ್ಟರ್ ಡಾಕ್ಟರ್ ಶಾರುಖ್ ಡಾಕ್ಟರ್
ಶಾರುಖ್ ಖಾನ್ ಡಾಕ್ಟರ್ ಸಾಹೇಬರು,
ಹ್ಞೂ
ಶಾರುಖ್ ಖಾನ್ ಅನ್ಕೊಂಡೆ. ಅಪ್ಪನ ಹೆಸರು
ಕೇರುಬಾ.
ಯಾವ ಡಾಕ್ಟರ್ ಸಾಹೇಬರಾದಂತ
ಶಾರುಖ್.
ಶಾರುಖ್ ಖಾನ್ ಕೇರು ಕೇರು ಅನ್ನ.
ಶಾರುಖ್ ಖಾನ್ ಕೇರು ಅಣ್ಣ ಹೊನಕಂಡೆ ಸಾಕಿನ್ ವಜ್ರವಾಡಿ ಇವರಾದರೂ ಕೂಡ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಅತಿ ಆನಂದ ಭರಿತರಾಗಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಈ ಕುಳಿತಂತ ಮಾನ್ಯರಿಗೆ ಕೂಡ ಆ ಮಸೂತಿ ತಾಯಿ ಸಕಲ ಸೌಭಾಗ್ಯ ಅಷ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡುತ್ತೇನೆ.
ಏನು
ಇವು ಟೋಪಿಗೆ ಹಚ್ಚಿದು ಯಾರು ರೀ?
ಟೋಪಿ.
ನಮ್ಮನು ಅದಾವ್ರಿ ಖರೆ, ಅವ್ರ ಹೆಸರು ತಗೋಬೇಕ್ರಿ. ಹಾ ರೀ,
ಬಾಬು
ಯಾರೇ?
ಬಾಬು ಅಪ್ಪ ಸಾಬ್. ಹ್ಞೂ ಅಪ್ಪ ಸಾಬ್ ಬಿರಾದರ್.
ಬಾಬು ಕಾಕ ಅಪ್ಪ. ಬ್ರದರ್. ಹ್ಞೂ, ಬಾಬು ಕಾಕ ಅಪ್ಪ.
ಬಾಬು ಕಾಕ ಅಪ್ಪ ಸಾಬ್ ಮುತ್ಯ ಬಿರಾದಾರ ಸಾಕಿನ ವಜ್ರವಾಡಿ ಇವರಾದರೂ ಕೂಡ ಈ ನಮ್ಮ ರಿವಾಯತ್ ಪದವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಅತಿ ಆನಂದ ಭರಿತರಾಗಿ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಮತ್ತು ಈ ಕುಳಿತಂತ ಮಾನ್ಯರಿಗೆ ಕೂಡ ಮಸೂತಿ ತಾಯಿ ಅಷ್ಟು ಆರೋಗ್ಯ ಸಿರಿ ಸಂಪತ್ತು ಸಕಲ ಸೌಭಾಗ್ಯ ಕೊಟ್ಟ ಕಾಪಾಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ನಮ್ಮನ್ನು ಸ್ವೀಕಾರ ಮಾಡುತ್ತೇನೆ.
ಹ್ಞೂ.
ಮಲ್ಲು ಅಣ್ಣ.